Hi, welcome to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನು ಅಂತಂದರೆ, ಮೀಶೋದಿಂದ ಟಾಪ್ಸ್, ಅಂದರೆ ಇದು ಕುರ್ತಾ ಸೆಟ್ಟು ಬುಕ್ ಮಾಡಿದ್ದೆ. ಸೊ ಇದನ್ನು ಓಪನ್ ಮಾಡಿ ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋದು. ಬನ್ನಿ ಓಪನ್ ಮಾಡೋಣ. ಇದ್ರದ್ದು ಪ್ರೈಸು, ಇದ್ರದ್ದು ಲಿಂಕ್ ನಿಮಗೆ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ ಹಾಕ್ಕೊಡ್ತೀನಿ. ಓಪನ್ ಮಾಡಿ. ಟಾಪು ಪ್ಯಾಂಟ್ ಸೆಟ್ ಫಸ್ಟೇ ಹೇಳ್ದಂಗೆ ಇದು ಕುರ್ತಾ ಸೆಟ್. ಈ ಸತಿ ಕುರ್ತಾ ಸೆಟ್ ತರಿಸಿದ್ದೀನಿ. ಫಸ್ಟೆಲ್ಲ ಟಾಪ್ ತರಿಸಿದ್ದೆ, ಸೊ ಅದ್ರದ್ದು ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ಇದು ಕುರ್ತಾ ಸೆಟ್ಟು ಕಾಟನ್ ಬಂದಿದೆ. ಆ್ಯಂಡ್ ನೋಡಿ, ಇಲ್ಲಿ ನೆಕ್ಕಲ್ಲಿ ಲೇಸ್ ಡಿಸೈನ್ ಕೊಟ್ಟಿದ್ದಾರೆ ವಿ ಶೇಪಲ್ಲಿ. ಸ್ಲೀವ್ಲೆಸ್ಸು, ಸ್ಲೀವ್ಸ್ ಇದೆಯಾ ಏನೋ ಗೊತ್ತಿಲ್ಲ. ನೋ ಸ್ಲೀವ್ಸ್, ನಾನು ನೋಡಲಿಲ್ಲ ಅಲ್ಲಿ ಕರೆಕ್ಟಾಗಿ, ಸ್ಲೀವ್ಸ್ ಇದೆ ಅಂದ್ಕೊಂಡೆ. ಇದು ಸ್ಲೀವ್ಲೆಸ್, ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಬಂದಿದೆ. ಆ್ಯಂಡ್ ಸೈಡ್ ಪಾಕೆಟ್ ಇಲ್ಲ. ಪ್ಯಾಂಟು ಅಷ್ಟೇ ಸೇಮ್ ಪ್ಯಾಟ್ರನಲ್ಲಿ ಬಂದಿದೆ, ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ. ಆ್ಯಂಡ್ ಇನ್ನೊಂದು ಬ್ಲ್ಯಾಕ್. ಸುಮಾರು ಡ್ರೆಸ್ಗಳಿದೆ ನನ್ನ ಹತ್ರ, ಆದರೂ ಏನೋ ಗೊತ್ತಿಲ್ಲ, ಬ್ಲ್ಯಾಕ್ ಅಂದರೆ ಎಲ್ರಿಗೂ ಅಟ್ರಾಕ್ಷನ್ ಅಲ್ವಾ, ಬ್ಲ್ಯಾಕ್ ಅಂದರೆ ಲವ್ ಅಲ್ವಾ. ಸೊ ಅದೇ ಥರ ನನಗೂ ಬ್ಲ್ಯಾಕ್ ಅಂದರೆ ನನ್ನ ಫೇವ್ರೇಟ್ ಕಲರ್ ಅಂತ ಏನಲ್ಲ, ಬಟ್ ಬ್ಲ್ಯಾಕ್ ಅಂದರೆ ಇಷ್ಟ ಅಷ್ಟೇ. ಆ್ಯಂಡ್ ಇದು ಅಷ್ಟೇ ಕುರ್ತಾ ಸೆಟ್ಟು. ಇದು ಕಾಟನಲ್ಲಿದೆ. ಇದು ಬಂದು ತ್ರೀ ಫೋರ್ತ್ ಸ್ಲೀವ್ಸ್, ಅದು ಸ್ಲೀವ್ಲೆಸ್ ಬಂದ್ಬಿಟ್ಟಿದೆ. ಇದು ತ್ರೀ ಫೋರ್ತ್. ನಾನು ಅದು ಕರೆಕ್ಟಾಗಿ ನೋಡಿರಲಿಲ್ಲ. ಆ್ಯಂಡ್ ಲೇಸ್ ವರ್ಕ್ ಮಾಡಿದ್ದಾರೆ ಇಲ್ಲಿ. ಇಲ್ಲೂ ಅಷ್ಟೇ ಕೆಳಗಡೆ ಡಿಸೈನ್ ಕೊಟ್ಟಿದ್ದಾರೆ ನೆಕ್ ಹತ್ರ.
ಇದು ಪ್ಯಾಂಟ್. ಪ್ಯಾಂಟ್ ಬೇರೆ ಡಿಸೈನ್ ಬಂದಿದೆ, ಟಾಪ್ ಬೇರೆ ಡಿಸೈನ್ ಬಂದಿದೆ, ಬಟ್ ಸೇಮ್. ಪಾಕೆಟ್ ಇಲ್ಲ, ನೋ ಪಾಕೆಟ್. ಸೊ ಫೈನಲಿ ನೋಡಿ, ಈ ಥರ ಕಾಣುತ್ತೆ. ಎಸ್, ಈ ಕಲರ್ ನನ್ನ ಹತ್ರ ಇರಲಿಲ್ಲ ಒಂದು ಡ್ರೆಸ್ಸಲ್ಲಿ. ಸೊ ಚೆನ್ನಾಗಿತ್ತು, ನೋಡಿದ ತಕ್ಷಣ ಇಷ್ಟ ಆಯಿತು. ಆ್ಯಂಡ್ ಅದು ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಕಾಟನ್, ಸಾಫ್ಟ್ ಕಾಟನಲ್ಲಿ ಬಂದಿದೆ. ಇದು ಬಂದು ಸ್ವಲ್ಪ ಪೇಪರ್ ಕಾಟನ್ ಥರ ಇದು, ಅಷ್ಟೊಂದು ಮಂದ ಇಲ್ಲ, ಇದು ಪೇಪರ್ ಕಾಟನ್ ಥರ. ನೋಡಿ, ಈ ಥರ ಕಾಣುತ್ತೆ. ಅಂದರೆ ಇದು ಸ್ಲೀವ್ಲೆಸ್, ಸ್ಲೀವ್ಸ್ ಅಟ್ಯಾಚ್ ಮಾಡಿಸ್ಕೊಳ್ಳೋಕ್ಕೂ ಇಲ್ಲ, ಸ್ಲೀವ್ಲೆಸ್ ಕೊಟ್ಬಿಟ್ಟಿದ್ದಾರೆ ಇದು. ಸೊ ಫೈನಲಿ ಇದು ಈ ಥರ ಇದೆ. ನಿಮ್ಗೆ ಇವೆರಡರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ಅದೇ ಥರ ಇವೆರಡರದ್ದು ಲಿಂಕ್ ಬೇಕು ಅಂತಂದರೆ ಮೆಸೇಜ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.